ಸೇವೆಯೇ ಗುರಿ, ಸೇವೆಗಾಗಿ ನಾವು, ಸೇವೆಯೇ ನಮ್ಮ ಧ್ಯೇಯ. ರೋಟರಿ ಪ್ರೇಮ್ ತಾವರೆಕೆರೆ ಸದಸ್ಯರುಗಳು ಹಾಗೂ ತಾವರೆಕೆರೆ ಅಯ್ಯಪ್ಪನ ಭಕ್ತರು ದಿನಾಂಕ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿದ್ದು, ಕ್ಲಬ್ಬಿನ ಅಧ್ಯಕ್ಷರು ಆದ ಕಾಂತರಾಜು ಟಿವಿರವರ ನೇತೃತ್ವದಲ್ಲಿ ಎಲ್ಲಾ ರೋಟೋರಿಯನ್ಗಳು ಸೇರಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ನೂರ ಮೂರು ಯೂನಿಟ್ ರಕ್ತ ಸಂಗ್ರಹಿಸಿ ಕೊಟ್ಟಿರ್ತಾರೆ. ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರೋಟರಿ ಸಂಸ್ಥೆಯಲ್ಲಿ ಅಧ್ಯಕ್ಷರು ಆದ ಕಾಂತರಾಜು ಟಿವಿರವರ ಹುಟ್ಟುಹಬ್ಬದ ಆಚರಿಸಲಾಗಿದೆ. ಕ್ಲಬ್ಬಿನ ಜನೋಪಯೋಗಿ ಕೆಲಸಗಳು, ತೆಂಗಿನ ಸಸಿ ನೆಡೆಸಿರುವುದು, ಪ್ರಾಣಿಗಳಿಗೆ ನೀರು ಕುಡಿಯಲು ತೊಟ್ಟಿ ನಿರ್ಮಾಣ, ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ, ಶಾಲಾ ಮಕ್ಕಳಿಗೆ ಆಟದ ಸಾಮಾನು ವಿತರಣೆ, ಶಾಲಾ ಮಕ್ಕಳಿಗೆ ಪ್ರವಾಸಕ್ಕೆ ಊಟದ ವ್ಯವಸ್ಥೆ, ಅಂಧ ಮಕ್ಕಳಿಗೆ ಉಪಯುಕ್ತ ಆಟದ ಸಾಮಗ್ರಿಗಳು, ನಿವೃತ್ತ ಶಿಕ್ಷಕರಿಗೆ ಸನ್ಮಾನ, ಶಿಕ್ಷಕರಿಗೆ ನೇಷನ್ ಬಿಲ್ಡರ್ ಅವಾರ್ಡ್, ರಾಷ್ಟ್ರೀಯ ಹಬ್ಬಗಳ ಆಚರಣೆ, ಕೃತಕ ಕಾಲು ಜೋಡಣೆ ಹಾಗೂ ಇತರ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದು, ಇನ್ನು ಇತರೆ ಕಾರ್ಯಕ್ರಮಗಳನ್ನ ಮುಂದಿನ ದಿನದಲ್ಲಿ ಮಾಡಿ ನಮ್ಮ ತಾವರೆಕೆರೆ ರೋಟರಿ ಪ್ರೈಮ್ ಸಂಸ್ಥೆಯನ್ನ ಇನ್ನೂ ಉತ್ತಮವಾಗಿ ಬೆಳೆಸಲು ಎಲ್ಲರೂ ಸಹಕಾರದಿಂದ ಮುನ್ನಡೆಸ್ತೀವಿ ಅಂತ ಅಭಿಪ್ರಾಯ ತಿಳಿಸಿರ್ತಾರೆ. ಇನ್ನು ಭಾಗವಹಿಸಿದವರು ಗಂಗ ನರಸಯ್ಯ, ಆನಂದ ಟಿವಿ, ಜಿಂದಗಿ ಉಮೇಶ್ ಬೆಂಗಳೂರಯ್ಯ ಹಾಗೂ ರೋಟರಿ ಸಂಸ್ಥೆಯ ಎಲ್ಲ ಸದಸ್ಯರು ಭಾಗಿಯಾಗಿದ್ರು.